ನಮಸ್ಕಾರ ರೈತ ಬಾಂಧವರೇ, ಶಿಲೀಂಧ್ರನಾಶಕ ಸರಣಿಯ 7ನೇ ಸಂಚಿಕೆಗೆ ಸ್ವಾಗತ. ಈ ಸಂಚಿಕೆಯಲ್ಲಿ Hexaconazole ಎಂಬ ಶಿಲೀಂಧ್ರನಾಶಕದ ಬಗ್ಗೆ ತಿಳಿಯೋಣ. ನಮ್ಮ ಚಾನೆಲ್ನ ಕಂಟೆಂಟ ಒಮ್ಮೆ ನೋಡಿ, ಇಷ್ಟ ಆದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆ ಸ್ನೇಹಿತರಿಗೆ ಚಾನಲನ್ನು ಸಜೆಸ್ಟ್ ಮಾಡಿ. Hexaconazole ಒಂದು ಸಿಸ್ಟಮಿಕ್ fungicide, ಅಂದರೆ ಅಂತರ್ವ್ಯಾಪಿ ಶಿಲೀಂಧ್ರನಾಶಕವಾಗಿರುತ್ತೆ. ಇದು ಟ್ರಯಾಜೋಲ್ ಗುಂಪಿಗೆ ಸೇರಿದ ಶಿಲೀಂಧ್ರನಾಶಕ. ಈ ಟ್ರಯಾಜೋಲ್ ಗುಂಪಿನಲ್ಲಿ ಪ್ರಾಪಕೊನಜೋಲ್, ಟೆಬುಕೊನಜೋಲ್, ಡೆಫೆನ್ಕೊನಜೋಲ್ ಶಿಲೀಂಧ್ರನಾಶಕಗಳು ಸೇರುತ್ತವೆ. ಈ ಶಿಲೀಂಧ್ರನಾಶಕದ ಲಾಸ್ಟಲ್ಲಿ ಝೋಲ್ ಅಂತ ಇದೆ ಅಂದರೆ ಅದು ಟ್ರಯಾಜೋಲ್ ಗುಂಪಿಗೆ ಸೇರಿದೆ ಅಂತ ಅರ್ಥ. ಈ Hexaconazole ಶಿಲೀಂಧ್ರನಾಶಕ ರಕ್ಷಣಾತ್ಮಕ ಮತ್ತು ಗುಣಾತ್ಮಕ ಕೆಲಸವನ್ನ ಮಾಡುತ್ತೆ. ಅಂದರೆ ಇದನ್ನು ರೋಗ ಬರುವ ಮುನ್ನ ಮುಂಜಾಗ್ರತಾ ಸಿಂಪಡಣೆಯಾಗಿ ಮತ್ತು ರೋಗ ಬಂದ ನಂತರ ಅದನ್ನು ಹತೋಟಿ ಮಾಡುವ ಸಿಂಪಡಣೆಯಾಗಿ ಕೂಡ ನೀವು ಬಳಸಬಹುದು. ಇದು ಬ್ರಾಡ್ ಸ್ಪೆಕ್ಟ್ರಮ್ ಆಕ್ಷನ್ ಅನ್ನ ಹೊಂದಿದೆ. ಅಂದ್ರೆ ಆಸ್ಕೋಮೈಸಿಟಸ್ ಮತ್ತು ಬೆಸಿಡಿಯೋಮೈಸಿಟಸ್ ಎಂಬ ಗುಂಪಿನ ಶಿಲೀಂಧ್ರವನ್ನ ಕೊಲ್ಲುತ್ತೆ. ಈ ಗುಂಪಿನಲ್ಲಿನ ಶಿಲೀಂಧ್ರ ರೋಗಾಣುಗಳು ಬೂದಿ ರೋಗ, ಹಣ್ಣು ಕೊಳೆತ, ಎಲೆ ಚುಕ್ಕೆ ರೋಗ, ಅಂಗಮಾರಿ ರೋಗ ಮತ್ತು ತುಕ್ಕು ರೋಗ ಹೀಗೆ ಅನೇಕ ರೋಗಗಳನ್ನು ಉಂಟು ಮಾಡ್ತವೆ. ಈ Hexaconazole ಕ್ರಿಯಾವಿಧಾನ ಏನಪ್ಪಾ ಅಂತಂದ್ರೆ, ಈ ಶಿಲೀಂಧ್ರನಾಶಕ ರೋಗಾಣುವಿನ ಜೀವಕೋಶದ ಪೊರೆಯಲ್ಲಿನ ಎರ್ಗೋಸ್ಟಿರಾಲ್ ಉತ್ಪಾದನೆಯನ್ನು ನಿಲ್ಲಿಸುತ್ತೆ. ಈ ಜೀವಕೋಶದ ಪೊರೆ ಮನುಷ್ಯನ ಚರ್ಮ ಇದ್ದ ಹಾಗೆ, ಇದು ಇಲ್ಲ ಅಂತ ಅಂದ್ರೆ ಮನುಷ್ಯ ಬದುಕಲು ಸಾಧ್ಯ ಇಲ್ಲ. ಹಾಗೆ ಈ ರೋಗಾಣುವಿನ ಚರ್ಮವನ್ನು ಇದು ನಾಶ ಮಾಡೋದ್ರಿಂದ ರೋಗಾಣು ಸಾಯುತ್ತೆ. ಈ ಶಿಲೀಂಧ್ರನಾಶಕದ ಟಾಕ್ಸಿಸಿಟಿ ಲೇಬಲ್ ನೀಲಿ ಬಣ್ಣದ್ದಾಗಿರುತ್ತೆ. ಇದು ಮಾಡರೇಟ್ಲಿ ಟಾಕ್ಸಿಕ್ ಅಂದ್ರೆ ಮಧ್ಯಮ ವಿಷಕಾರಿಯಾಗಿರುತ್ತೆ. ಇದನ್ನು ಸಿಂಪಡಣೆ ಮಾಡಲು ಬಳಸ್ತಾರೆ. ರೋಗದ ತೀವ್ರತೆಯ ಮೇರೆಗೆ ಇದನ್ನು 2ರಿಂದ 3 ಸಿಂಪಡಣೆಯನ್ನು ಮಾಡ್ಬೋದು. ಈ ಶಿಲೀಂಧ್ರನಾಶಕವನ್ನು ಸಿಂಪಡಣೆ ಮಾಡಿದ ನಂತರ 24 ಗಂಟೆಗಳಾದ್ಮೇಲೆ ಸಿಂಪಡಣೆ ಮಾಡಿದ ಹೊಲಕ್ಕೆ ಹೋಗುವುದು. ಇದನ್ನು ರೀ ಎಂಟ್ರಿ ಪೀರಿಯಡ್ ಅಂತ ಹೇಳ್ತಾರೆ. Hexaconazole ಲಿಕ್ವಿಡ್ ಫಾರ್ಮಲ್ಲಿ 3 ಫಾರ್ಮೇಷನ್ಗಳಲ್ಲಿ ದೊರಕುತ್ತೆ. 2% SC ಮತ್ತು 5% SC ಮತ್ತು 5% EC ಈ ಫಾರ್ಮುಲೇಷನ್ಗಳಲ್ಲಿ ಸಿಗುತ್ತೆ. SC ಅಂತ ಅಂದರೆ ಸಸ್ಪೆನ್ಷನ್ ಕಾನ್ಸಂಟ್ರೇಟ್ ಅಂತ, EC ಅಂತ ಅಂದರೆ ಎಮಲ್ಸಿಫೈಯಬಲ್ ಕಾನ್ಸಂಟ್ರೇಟ್ ಅಂತ. ಈ ಮೂರು ಫಾರ್ಮುಲೇಷನ್ಗಳ ಬಗ್ಗೆ ಈಗ ತಿಳಿಯೋಣ. ಮೊದಲಿಗೆ Hexaconazole 2% SC formulation. ಇದು ಮಾರ್ಕೆಟ್ನಲ್ಲಿ ಸಮರ್ಥ್ ಅನ್ನೋ ಬ್ರ್ಯಾಂಡ್ನಲ್ಲಿ ಸಿಗುತ್ತೆ. ಇದನ್ನು ಮೆಣಸಿನಕಾಯಿ ಬೂದಿ ರೋಗದ ವಿರುದ್ಧ ಪ್ರತಿ ಲೀಟರ್ ನೀರಿಗೆ 6 ml ಬೆರೆಸಿ ಸಿಂಪಡಿಸಬಹುದು. ಸಿಂಪಡಣಾ ನಂತರ ಕಾಯುವಂತಹ ಅವಧಿ 7 ದಿನಗಳಾಗಿರುತ್ತೆ. ಇದನ್ನು ವೆಯ್ಟಿಂಗ್ ಪೀರಿಯಡ್ ಅಂತ ಕರೀತಾರೆ. ದ್ರಾಕ್ಷಿಯ ಬೂದಿ ರೋಗದ ವಿರುದ್ಧ ಪ್ರತಿ ಲೀಟರ್ ನೀರಿಗೆ 6 ml ಬೆರೆಸಿ ಸಿಂಪಡಿಸಬಹುದು. ಇದರ ವೆಯ್ಟಿಂಗ್ ಪೀರಿಯಡ್ ಬಂದ್ಬಿಟ್ಟು 14 ದಿನಗಳು. ಆಲೂಗೊಡ್ಡೆ ಮೊದಲ ಅಂಗಮಾರಿ ರೋಗದ ವಿರುದ್ಧ ಪ್ರತಿ ಲೀಟರ್ ನೀರಿಗೆ 6 ml ಬೆರೆಸಿ ಸಿಂಪಡಿಸಬಹುದು. ಇದರ ವೆಯ್ಟಿಂಗ್ ಪೀರಿಯಡ್ ಬಂದ್ಬಿಟ್ಟು 21 ದಿನಗಳು.
ಎರಡನೇದಾಗಿ Hexaconazole 5% SC formulation. ಇದು ಮಾರ್ಕೆಟ್ನಲ್ಲಿ ಕಾಂಟಾಫ್ ಪ್ಲಸ್, ಮೈನೆಕ್ಸ್ SC, ಎಕ್ಸಾದನ್ plus, Sitara plus, Conquer plus, ಸೈನ್ಝೋಲ್ 5 ಎಂಬ ಪ್ರಮುಖ ಬ್ರ್ಯಾಂಡ್ಗಳಲ್ಲಿ ಸಿಗುತ್ತೆ. ಇದನ್ನು ಮಾವಿನ ಬೂದಿ ರೋಗದ ವಿರುದ್ಧ 2 ml ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬಹುದು. ಇದರ ವೇಟಿಂಗ್ ಪೀರಿಯಡ್ ಬಂದ್ಬಿಟ್ಟು 27 ದಿನಗಳು. ಭತ್ತದ ಎಲೆ ಕವಚ ಅಂಗಮಾರಿ ರೋಗದ ವಿರುದ್ಧ 2 ml ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬಹುದು. ಇದರ ವೇಟಿಂಗ್ ಪೀರಿಯಡ್ ಬಂದ್ಬಿಟ್ಟು 40 ದಿನಗಳು. ದ್ರಾಕ್ಷಿಯ ಬೂದಿ ರೋಗದ ವಿರುದ್ಧ 2 ml ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬಹುದು. ಇದರ ವೇಟಿಂಗ್ ಪೀರಿಯಡ್ ಬಂದ್ಬಿಟ್ಟು 14 ದಿನಗಳು. ಮೂರನೇದಾಗಿ Hexaconazole 5% EC formulation. ಇದು ಮಾರ್ಕೆಟ್ನಲ್ಲಿ ಕಾಂಟಾಫ್ 5E, ಮೈನೆಕ್ಸ್ EC, ಸೈನ್ಝೋಲ್ EC ಅನ್ನು ಪ್ರಮುಖ ಬ್ರ್ಯಾಂಡ್ಗಳಲ್ಲಿ ಸಿಗುತ್ತೆ. ಇದನ್ನು ಸೇಬಿನ ಸ್ಕ್ಯಾಬ್ ರೋಗದ ವಿರುದ್ಧ 0.5 ml ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬಹುದು. ಇದರ ವೇಟಿಂಗ್ ಪೀರಿಯಡ್ ಬಂದ್ಬಿಟ್ಟು 30 ದಿನಗಳು. ಭತ್ತದ ಎಲೆಗವಚ ಅಂಗಮಾರಿ ರೋಗದ ವಿರುದ್ಧ 2 ml ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬಹುದು. ಇದರ ವೇಟಿಂಗ್ ಪೀರಿಯಡ್ ಬಂದ್ಬಿಟ್ಟು 40 ದಿನಗಳು. ಶೇಂಗಾ ಬೆಳೆಯ ಎಲೆ ಚುಕ್ಕೆ ರೋಗಕ್ಕೆ 3 ml ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬಹುದು. ಇದರ ವೇಟಿಂಗ್ ಪೀರಿಯಡ್ ಬಂದ್ಬಿಟ್ಟು 30 ದಿನಗಳು. ಮಾವು ಬೆಳೆಯ ಬೂದಿ ರೋಗಕ್ಕೆ 1 ml ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬಹುದು. ಇದರ ವೇಟಿಂಗ್ ಪೀರಿಯಡ್ ಬಂದ್ಬಿಟ್ಟು 30 ದಿನಗಳು. ಸೋಯಾ ಅವರೆಯ ತುಕ್ಕು ರೋಗಕ್ಕೆ 1 ml ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬಹುದು. ಇದರ ವೇಟಿಂಗ್ ಪೀರಿಯಡ್ ಬಂದ್ಬಿಟ್ಟು 30 ದಿನಗಳು. ಟೀ ಬೆಳೆಯ ಗುಳ್ಳೆ ಅಂಗಮಾರಿ ರೋಗಕ್ಕೆ 1 ml ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬಹುದು. ಇದರ ವೇಟಿಂಗ್ ಪೀರಿಯಡ್ ಬಂದ್ಬಿಟ್ಟು 7 ದಿನಗಳು. ದ್ರಾಕ್ಷಿ ಬೆಳೆಯ ಬೂದಿ ರೋಗಕ್ಕೆ 1 ml ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬಹುದು. ಇದರ ವೇಟಿಂಗ್ ಪೀರಿಯಡ್ ಬಂದ್ಬಿಟ್ಟು 14 ದಿನಗಳು. ಈ ಬೆಳೆಯ ಶಿಫಾರಸುಗಳು ಕಂಪನಿಗಳು ರಿಜಿಸ್ಟ್ರೇಷನ್ ಸಂದರ್ಭದಲ್ಲಿ ಲೇಬಲ್ ಕ್ಲೈಮ್ ಮಾಡಿರುವ ಶಿಫಾರಸುಗಳಾಗಿರ್ತವೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಫಂಗಿಸೈಡ್ನೊಂದಿಗೆ ಬರ್ತೀವಿ. ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಬೇರೆ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. Thank you.